ಮ್ಯಾಲ
ಹೌದ್.
ವಾಲಿ ಊರಿತೋ ಕೆಟ್ಟ ಮ್ಯಾಲ
ಏನಾಯ್ತ್ರಿವ?
ಬುದ್ಧಿ ಬಂತು.
ಶಿವ ಶಿವನ ಸೇರಿದ್ದದಂತ.
ಬಿಟ್ಟು ಹೋಗೋ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು, ಸತ್ತೋಗೋ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು.
ತಿಳಿ ಬಂತು.
ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ. ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಿಟ್ಟೋಗೋ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರೆ ತಿಳಿ ಬಂತು.
ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ನೀನೆ ನನ್ನ ಮಾತ, ನೀನೆ ನನ್ನ ಪೀತ, ಗುರು ಸೋಮನಾಥ ಕಾಯೋ ಜಗನ್ನಾಥ, ಗುರು ಸೋಮನಾಥ ಕಾಯೋ ಜಗನ್ನಾಥ.
ನೀನೆ ನನ್ನ ಮಾತ, ನೀನೆ ನನ್ನ ಪೇತ, ನೀನ ನನ್ನ ಮಾತ, ನೀನ ನನ್ನ ಪೇತ.
ಹೌದ್.
ಗುರು ಸೋಮನಾಥ ಕಾಯ ಜಗನ್ನಾಥ, ಗುರು ಸೋಮನಾಥ ಕಾಯ ಜಗನ್ನಾಥ.
ಧರ್ಮವಂತ ಧರ್ಮರಾಜಗ
ಏನಾಗಿತ್ರಿವಾ?
ವಿಧಿ ದಾರಿ ಬಿಡಸಿತು. ಏ ಪಂತ ಹಾಕಿ ಪಗಡಿ ಆಡಿಸಿ ಪಾಂಚಾಲಿನ ಸೋಲಿಸಿತು. ಏ ಪಂತ ಹಾಕಿ ಪಗಡಿ ಆಡಿಸಿ ಪಾಂಚಾಲಿನ ಸೋಲಿಸಿತು. ಏ ಕೃಷ್ಣಗೊಂದ ಛಲ ಇತ್ತು,
ಹಾ ಹಾ.
ಶಕುನಿ ಮಾತ ಮಲುವಿತ್ತು. ಕೃಷ್ಣಗೊಂದ ಛಲ ಇತ್ತು, ಶಕುನಿ ಮಾತ ಮಲುವಿತ್ತು. ಕಾಡೆ ಕಾಡೆ ಕಡೆಗೊಂದ ದಿನ ಪಾಂಡವರಿಗೆ ಗೆಲುವಾತು. ಕಾಡೆ ಕಾಡೆ ಕಡೆಗೊಂದ ದಿನ ಪಾಂಡವರಿಗೆ ಗೆಲುವಾತು.
ಕೆಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋಧೆ ಬಂತ. ಸೊಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋಧೆ
ಏ
ಹೋಗೋ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರೇ ತಿಳಿ ಬಂತು.
ಸೀತಾನ ಕಳ್ಕೊಂಡ ಶ್ರೀರಾಮಚಂದ್ರ
ಏನಾಗಿತ್ರಿವಾ?
ಹೊಂಟನಪ್ಪ ಹೊಡಕೋತ. ಏ ಕಿಷ್ಕಿಂದಿ ಪಟ್ಟಣದಲ್ಲಿ ಸುಗ್ರೀವನ ಭೆಟ್ಟ್ಯಾತೋ. ಏ ಕಿಷ್ಕಿಂದಿ ಪಟ್ಟಣದಲ್ಲಿ ಸುಗ್ರೀವನ ಭೆಟ್ಟ್ಯಾತೋ.
ಏ ಸುಗ್ರೀವಂದ ಕಳದನ ದೋಷ, ಮಾರುತಿ ಬಂದು ಆಗ್ಯಾನು ದಾಸ. ಸುಗ್ರೀವಂದು ಕಳದನ ದೋಷ, ಮಾರುತಿ ಬಂದು ಆಗ್ಯಾನು ದಾಸ. ಕೊಟ್ಟಿ ಗುಣದ ದಿಟ್ಟ ರಾವಣನ ಲಂಕ ಎಲ್ಲ ಸುಟ್ಟೋತು. ಕೊಟ್ಟಿ ಗುಣದ ದಿಟ್ಟ ರಾವಣನ ಲಂಕ ಎಲ್ಲ ಸುಟ್ಟೋತು.
ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂದ. ಸುಟ್ಟ ಮ್ಯಾಲ ಒಲಿ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂದ. ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಸತ್ಯವಂತ ಶರಣರಿಗೆಲ್ಲ
ಏನಾಗಿತ್ರಿವ?
ನಿತ್ಯ ವಿಧಿ ಕಾಡಿತು. ಏ ಅಂಗದಾಶ ಬಿಟ್ಟವರಿಗೆ ಸಂಗೈ ನುಲುಮೆ ಆದೀತು. ಏ ಅಂಗದಾಶ ಬಿಟ್ಟವರಿಗೆ ಸಂಗೈ ನುಲುಮೆ ಆದೀತು. ಏ ಎನ್ನರೇ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ. ಎನ್ನರೇ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ. ಶರಣರಿಗೆ ಬಿಡಲಿಲ್ಲ ಲೋಕ, ಕಲ್ಯಾಣ ಎಂಬುದು ಹಾಳಾತೋ. ಶರಣರಿಗೆ ಬಿಡಲಿಲ್ಲ ಲೋಕ, ಕಲ್ಯಾಣ ಎಂಬುದು ಹಾಳಾತೋ.
ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಏ
ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಸತ್ಯವಂತ ಶರಣರಿಗೆಲ್ಲ
ಏನಾಗಿತ್ತಪ್ಪ?
ನಿತ್ಯ ವಿಧಿ ಕಾಡಿತು. ಏ ಅಂಗದಾಶ ಬಿಟ್ಟವರಿಗೆ ಸಂಗೈ ನುಲುಮೆ ಆದೀತು.
ಏ ಅಂಗದಾಶ ಬಿಟ್ಟವರಿಗೆ ಸಂಗೈ ನುಲುಮೆ ಆದೀತು. ಏ ಎನ್ನಾರೇ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ. ಎನ್ನಾರೇ ತಿಳಿರಂತೋ ವಚನ ಹೇಳ್ತಾವ ಸಿದ್ಧಾಂತೋ. ಶರಣರಿಗೆ ಬಿಡಲಿಲ್ಲ ಲೋಕ ಕಲ್ಯಾಣ ಎಂಬುದು ಹಾಳಾತೋ. ಶರಣರಿಗೆ ಬಿಡಲಿಲ್ಲ ಲೋಕ ಕಲ್ಯಾಣ ಎಂಬುದು ಹಾಳಾತೋ.
ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಎಲ್ಲ ಬಲ್ಲ ಯೇಸು ಕ್ರಿಸ್ತಗ
ಏನಾಗಿತ್ರಿವ?
ಸಿಲುಬಿಗೇರಿಸಿ ಸಾಯಿಸಿತು. ಏ ಜಗಜ್ಯೋತಿ ಬಸವಣ್ಣವರಿಗೆ ಗಡಿಪರ ಶಿಕ್ಷೆ ಆದೀತು. ಏ ಜಗಜ್ಯೋತಿ ಬಸವಣ್ಣವರಿಗೆ ಕಲ್ಯಾಣ ಹೊರಗ ಹಾಕೀತು. ಏ ಸುಳ್ಳ ಎದ್ದ ಕೋಣದೀತೋ ಸತ್ಯ ಬೆತ್ತಲಾದೀತೋ.
ಹೌದೌದು.
ಸುಳ್ಳ ಎದ್ದ ಕೋಣದೀತೋ ಸತ್ಯ ಬೆತ್ತಲಾದೀತೋ. ಹುಬ್ಬಳ್ಳಿ ಸಿದ್ಧಾರೂಢಗ ಜನ ಬೆಂಕಿ ವರಶೀತೋ. ಶಾಂತಮೂರ್ತಿ ಸಿದ್ಧಾರೂಢಗ ತಲೆ ಮ್ಯಾಲ ಬೆಂಕಿ ವರಶೀತೋ.
ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ಸುಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬಿಟ್ಟೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಕಾಲ
ಸತ್ತೋಗೋ ಕಾಲಕ ನಿನಗ ಎಷ್ಟರ ತಿಳಿ ಬಂತು.
ಅಮೋಘ ಸಿದ್ಧ ಮರತೇಕ ಬಂದ
ಏನಂತು?
ಧರ್ಮ ಜಗದಾಗ ಉಳಿಲಿ ಅಂತ. ಏ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಅಂತರವನಿಗೆ ಶೀಲವಂತ. ಏ ಸಿದ್ಧರಲ್ಲಿ ಹೆಚ್ಚಿನ ಸಿದ್ಧ ಅಂತರವನಿಗೆ ಶೀಲವಂತ.
ಏ ಕಂಬಳಿ ಬೀಸಿದ್ರ ಮಳೆ ಬರುತ್ತಿತ್ತು, ಮುಕ್ಕಣ್ಣ ನೊರುವ ಅವನಿಗೆ ಇತ್ತು. ಕಂಬಳಿ ಬೀಸಿದ್ರ ಮಳೆ ಬರುತ್ತಿತ್ತು, ಮುಕ್ಕಣ್ಣ ನೊರುವ ಅವನಿಗೆ ಇತ್ತು. ಬಂಡಾರದ ಹೊಡಿಯಾಗ ಭಾಗಿ ನಡೆದರ ಬಂಧನ ಬಿಡ್ಸವ ಭಗವಂತು. ಬಂಡಾರದ ಹೊಡಿಯಾಗ ಭಾಗಿ ನಡೆದರ ಬಂಧನ ಬಿಡ್ಸವ ಭಗವಂತು.
ಕೆಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ದೊಡ್ಡ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ
ಯಾ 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 ಯಾ
ಬಿಟ್ಟೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು. ಸತ್ತೋಗೋ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು.
ಸತ್ಯ ಹೇಳಿದ ಹರಿಶ್ಚಂದ್ರಗ
ಏನಾಗಿತ್ತವ?
ಸತ್ಯ ಹೇಳಿದ ಹರಿಶ್ಚಂದ್ರಗ ಏನಾಯ್ತು?
ಏನಾಗಿತ್ತು?
ಸುಡ್ಗಾಡ ಕಾಯಕ ಹಚ್ಚಿತು. ಏ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚಿತ್ತು. ಏ ಶಂತನು ಮಹಾರಾಜನಿಗೆ ಮದುವೆ ಆಗುವ ಹುಚ್ಚಿತ್ತು. ಏ ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ಕರ್ಣಗೆಂತ ಮೋಸಾತೋ, ಕುಂತಿಗೆ ಅಷ್ಟ ತ್ರಾಸಾತೋ. ನೀ ಮಾಡಿದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡಿ ಉಳಿತೋ. ನೀ ಮಾಡಿದ ನೀ ಉಂಡ ಹೋಗೋ, ನಿನ್ನ ಪಾಲಿನ ಎಡಿ ಉಳಿತೋ.
ಕೆಟ್ಟ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಬಂತ. ದೊಡ್ಡ ಮ್ಯಾಲ ಒಲೆ ಉರಿತ, ಕೆಟ್ಟ ಮ್ಯಾಲ ಬೋತೆ ಕೆಟ್ಟಾಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂತ.
ಆ
ಸತ್ತೋಗ ಕಾಲಕ ನಿನಗ ಎಷ್ಟಾರ ತಿಳಿ ಬಂತು.
ನಾನೇ ಹೆಚ್ಚಾನ ಬ್ಯಾಡ ತಮ್ಮ,
ಏನಕ್ಕದ್ರಿವ?
ಹುಚ್ಚಾಳಿಗೆ ಹಚ್ಚಿತು. ಏ ಹತ್ತು ತೆಲೆರು ಹೋಗ್ಯಾರ ತಮ್ಮ, ನಿನ್ನು ಮಣ್ಣಾಗ ಮುಚ್ಚಿತು. ಏ ಹತ್ತು ತೆಲೆರು ಹೋಗ್ಯಾರ ತಮ್ಮ, ನಿನ್ನು ಮಣ್ಣಾಗ ಮುಚ್ಚಿತು. ಏ ಹಿರಿಯರಿಗೆ ಬಾಗಿ ನಡಿ, ಕಡಿಜಲಮ ಪುಣ್ಯ ಪಡಿ, ಹಿರಿಯರಿಗೆ ಭಾಗಿ ನಡಿ, ಕಡಿಜಲಮ ಪುಣ್ಯ ಪಡಿ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತು. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತು.
ಕೆಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೊದ್ದೆ ಬಂತ. ಕೆಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬೊದ್ದೆ ಬಂತ. ಕೆಟ್ಟಾಗ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ. ಸತ್ತಾಗ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ.
ನಾನೇ ಹೆಚ್ಚಾನ ಬ್ಯಾಡ ತಮ್ಮ,
ಏನಕ್ಕದ್ರಿವ?
ಹುಚ್ಚಾಳಿಗೆ ಹಚ್ಚಿತು. ಏ ಹತ್ತು ತೆಲರು ಹೋಗ್ಯಾರ ತಮ್ಮ, ನಿನ್ನೂ ಮಣ್ಣಗ ಮುಚ್ಚಿತು. ಏ ಹತ್ತು ತೆಲರು ಹೋಗ್ಯಾರ ತಮ್ಮ, ನಿನ್ನೂ ಮಣ್ಣಗ ಮುಚ್ಚಿತು. ಏ ಹಿರಿಯರಿಗೆ ಭಾಗಿ ನಡಿ, ಕಡಿಜಲಮ ಪುಣ್ಯ ಪಡಿ. ಹಿರಿಯರಿಗೆ ಭಾಗಿ ನಡಿ, ಕಡಿಜಲಮ ಪುಣ್ಯ ಪಡಿ. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತು. ಸದ್ಗುರುವಿನ ಪಾದಕ ಬಿದ್ರ ಮಾಡಿದ ಕರ್ಮ ಸ್ವಚ್ಛಾತು.
ಕೆಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಕೆಟ್ಟ ಮ್ಯಾಲ ಒಲಿಯ ಉರಿತ, ಕೆಟ್ಟ ಮ್ಯಾಲ ಬುದ್ಧಿ ಬಂತ. ಕೆಟ್ಟಾಗೋ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ. ಸತ್ತೋಗೋ ಕಾಲಕ ನಿನಗ ಎಟ್ಟಾರ ತಿಳಿ ಬಂತ.
ಅದಕ್ಕತ್ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನ್ ಹೇಳ್ತಾರಪ್ಪ ಅಂತಂದ್ರ,
ಏನಾಯ್ತ್ರಿ? ಏನ್ರಿ ಅದು ಮಾತಾ ಮಾತಿನಲ್ಲಿ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದಾ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ ಅಂತ ಹೇಳ್ತಾರತ್ತಮ್ಮ.
ಹೌದ್ರಿಪ್ಪ, ಹೌದಾ? ಹೌದ್ರಿಪ್ಪ, ಹೌದಾ?
ಇವತ್ತಿನ ದಿನದಲ್ಲಿ ರೇವೂರ ಗ್ರಾಮದೊಳಗ ಅವ್ವನ ಬಳಗ ಬಹಳ ಚಂದ ಕೂಡಿತ್ತು.
ಏನಾಗ್ಯವ?
ಸ್ವಲ್ಪ ಜನ ಎದ್ದೋಗ್ಯಾರ, ಇನ್ನಿಷ್ಟು ಸ್ವಲ್ಪ ಜನ
ಕೂತಾರಿಪ್ಪ.
ಕುಂತಾರ ತಮ್ಮ.
ಹೌದಾ?
ಅದಕ್ಕ ಅವ್ವನ ಬಳಗದ ಮ್ಯಾಲ ಒಂದಿಷ್ಟು ತತ್ವ ನುಡ್ಗಳು ಯಾಕಪ್ಪ ಅಂತಾರ, ದೈವದವ್ರು ಈಗಾಗಲೇ ದಾಂದ್ಲಿ ಮಾಡ್ಲಾಕತ್ತೀರಿ. ಹಾಡಂದ್ರ ಹಾಡ್ತೇವಿ, ಬ್ಯಾಡಂದ್ರ ಬಿಡ್ತೇವಿ ಅವ್ವನ ಬಳಗದ ಮ್ಯಾಲ.
ಹಾ ಹಾ, ಹಾಡ್ರಿ, ಒಳ್ಳೆ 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 ಹಾಡ್ರಿ ಅವ್ವ. ತತ್ವದ ನುಡಿ ಅಂದ್ರೆ ಭಾಳ ಇಷ್ಟ, ಹಾಡ್ರಿ.
ಅದಕ್ಕತ್ತಮ್ಮ ಹೆಂಗ ಕೇಳು, ಹೆಣ್ಣಾಗಿ ಹುಟ್ಟೋಕ್ಕಿಂತ
ಹೌದ್. ಹಾ ಹಾ, ಹೌದ್.
ಮಣ್ಣಾಗಿ ಹುಟ್ಟಿದರ ಮಣ್ಣಿನ ಮ್ಯಾಲೊಂದ ಮರವಾಗಿ, ಮಣ್ಣಿನ ಮ್ಯಾಲೊಂದ ಮರವಾಗಿ ಹುಟ್ಟಿದರ ಪುಣ್ಯವಂತರಿಗೆ ನೆರಳ
ನರಳಾಗಿ
ಮಗಳೇ, ಪುಣ್ಯವಂತರಿಗೆ ನೆರಳಾಗಿ.
ನರಳಾಗಿ
ಕಾಸಿಗೆ ಹೋಗೋಕೆ ಏಸೊಂದ ದಿನ ಬೇಕ, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ ಮನಿಯಾಗ ಕಾದು ಕುಂತೋಳೆ
ಹಡದವ್ವ
ಮಗಳೇ, ಕಾದು ಕುಂತೋಳೆ ಹಡದು.
ಹಡದವ್ವ.
ಹಾಲಕ್ಕೆ ಹೂವಲ್ಲ, ಸಾಲಕ್ಕೆ ಬನವಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ ಮಗಳೇ, ತಾಯಿಯ ಮನೆಯು ಸ್ಥಿರವಲ್ಲ.
ಮಾತ ಸುರವಲ್ಲ.
ಅಂಗಿನ ಮಾತವು ಬ್ಯಾಡ, ಬಂಗದ ನುಡಿ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ, ಅಂಗಳದಾಗ ನಿಂತ ನಗ ಬ್ಯಾಡ ಮಗಳೇ, ತಾಯಿಲ್ಲದ ತವರಿಗೆ ಬರಬ್ಯಾಡ ಮಗಳೇ, ತಾಯಿಲ್ಲದ ತವರಿಗೆ.
ಬರಬ್ಯಾಡ ತವರಿಗೆ ಬರಬ್ಯಾಡ.